Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಚೆಸ್ಟ್ ಸೈಜ್ ಜಾಸ್ತಿ ಇದ್ದು ಹಾಗೆಯೇ ಸ್ಲೀವ್ಸ್ ಮತ್ತು ಸ್ಲೀವ್ಸ್ ರೌಂಡ್ ಕಡಿಮೆ ಇದ್ದು ಆ ರೀತಿ ಬ್ಲೌಸ್ನ ಅಳತೆಗೆ ಕೊಟ್ಟಾಗ ನಾವು ಯಾವ ರೀತಿ ಅದನ್ನು ಕಟಿಂಗ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಫಸ್ಟ್ ಸ್ಲೀವ್ಸ್ ಕಟಿಂಗ್ನ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಇದು ಬಂದು 38 ಎದೆ ಸುತ್ತಳತೆ ಇರೋದ್ರಿಂದ ಅದರ 38 ಅಂದರೆ ನಾಲ್ಕನೇ ಭಾಗ ಅಂದರೆ 9.5 ಬರುತ್ತೆ. 9.5ಗೆ 3 ಇಂಚನ್ನ ಆ್ಯಡ್ ಮಾಡಿ ಅದನ್ನು ಕಟ್ ಮಾಡಿ ತೆಗೆದಿಟ್ಟಿದ್ದೀನಿ. 12.5 ಇಂಚ್ ಬಟ್ಟೆನ ಕಟ್ ಮಾಡಿ ತೆಗೆದಿಟ್ಟಿದ್ದೀನಿ. ಉಳ್ಕೊಂಡಿರೋಂಥ ಬಟ್ಟೆನ ನಾವು ಇವಾಗ ಸ್ಲೀವ್ಸ್ ಕಟಿಂಗ್ಗೆ ಬಳಸ್ಕೊಳ್ಳೋಣ. ನೋಡಿ, ಈ ರೀತಿ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ 1.25 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಡಚಿ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಿರ್ಬೇಕಲ್ಲ, ಹಾಗಾಗಿ ಭುಜದ ಹತ್ರ ಕೂಡ ಒಂದು ಮಾರ್ಕ್ ಮಾಡಿ, ಹಾಗೆಯೇ ಆರ್ಮಲ್ ಜಾಯಿಂಟ್ಗೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಇವಾಗ 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. ನಾನು ಸ್ಲೀವ್ಸ್ ಕಟಿಂಗ್ದು ಸಪ್ರೇಟ್ ವೀಡಿಯೋನ ಹಾಕಿದ್ದೀನಿ, ನೀವು ಅದರಲ್ಲಿ ನೋಡ್ಬೋದು ಯಾವ ರೀತಿ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಮಾಡಬೇಕು ಅಂತ. ಇದು ಬಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಹಾಫ್ ಇಂಚ್ ಎಕ್ಸ್ಟ್ರಾನ ಕಟ್ ಮಾಡ್ಕೋತಿದ್ದೀನಿ. ಈ ರೀತಿ ಕಟ್ ಮಾಡಿದ್ರೆ ನಿಮಗೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ಸ್ಲೀವ್ಸ್ ಕಟಿಂಗ್ ಅನ್ನೋದು ರೆಡಿ ಆಯಿತು. ಇದಾದಮೇಲೆ ಇವಾಗ ಫ್ರಂಟು ಮತ್ತು ಬ್ಯಾಕ್ ಸೈಡನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಆಲ್ರೆಡಿ 9.5ಗೆ 3 ಇಂಚನ್ನ ಆ್ಯಡ್ ಮಾಡಿ ಕಟ್ ಮಾಡಿ ಮಡಚಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸುಮಾರು ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಮಡಚಿ ಫೋಲ್ಡ್ ಮಾಡಬೇಕು ಅಂತ. ಇವಾಗ ನೋಡಿ, ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾವು ಇಲ್ಲಿ 1.25 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಫಸ್ಟು ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ನೋಡಿ, ಈ ರೀತಿ ಭುಜದಿಂದ ನೋಡಿ 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಡಚಿ ಫೋಲ್ಡ್ ಮಾಡಬೇಕಲ್ಲ, ಹಾಗಾಗಿ ನೀವು ಲೈನಿಂಗ್ ಬ್ಲೌಸ್ ಆದರೆ ಹಾಫ್ ಇಂಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದನ್ನು ಹೀಗೆ ಫೋಲ್ಡ್ ಮಾಡಿ ನಾನು ಎಲ್ಲ ಬ್ಲೌಸ್ನು ಆಲ್ಮೋಸ್ಟ್ ಅಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಎರಡು ಸೈಡ್ ಕೂಡ ಒಂದೇ ಸಲ ಕಟ್ ಮಾಡ್ತೀನಿ. ಸೊ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸುಮಾರೊಂದಷ್ಟು ವೀಡಿಯೋಗಳಲ್ಲಿ ಸಪ್ರೇಟ್ ಸಪ್ರೇಟ್ ಕೂಡ ಕಟ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ರೀತಿ ವಿಡಿಯೋ ಅರ್ಥ ಆಗಲಿಲ್ಲ ಅಂತಂದರೆ ನೀವು ಸಪ್ರೇಟ್ ಕಟ್ ಮಾಡಿರೋಂಥ ವೀಡಿಯೋನೇ ಕೂಡ ನೀವು ವಾಚ್ ಮಾಡ್ಬೋದು. ಫ್ರಂಟು ಮತ್ತು ಬ್ಯಾಕು ಎರಡು ಸೈಡ್ ಕೂಡ ಸಪ್ರೇಟ್ ಸಪ್ರೇಟೇ ಕಟ್ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ಇದಾದಮೇಲೆ ಇವಾಗ ನೆಕ್ ವಿಡ್ತ್ ಬಂದು 2.25 ಇಂಚ್ಗೆ 2.2ಕ್ಕೆ ಸಾಕಾಗುತ್ತೆ. ಹಾಗೆಯೇ ಭುಜ ಬಂದು 3.25 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು 38 ಎದೆ ಸುತ್ತಳತೆ ಇದ್ರೂ ಕೂಡ ಹಾರ್ಮೋಲ್ ಕಡಿಮೆ ಇದೆ, ಹಾಗಾಗಿ ನಾನು ಹೇಳಿದ್ದು ಹಾರ್ಮೋಲು ಬರೀ 5.25 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ.
ಒಬ್ಬೊಬ್ರಿಗೆ ತುಂಬಾ ಚೆಸ್ಟ್ ಜಾಸ್ತಿ ಇದ್ದು ಮತ್ತು ಹಾರ್ಮೋಲ್ ಮತ್ತು ಸ್ಲೀವ್ಸು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಈ ಬ್ಲೌಸು ಹಾಗೇ ಅದಕ್ಕೋಸ್ಕರ ನಾನು ಈ ಬ್ಲೌಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಚೆಸ್ಟ್ ಜಾಸ್ತಿ ಇದ್ದು ಹಾರ್ಮೋಲ್ ಕಡಿಮೆ ಇದ್ದರೆ ಈ ಮೆಥಡ್ನ ಯೂಸ್ ಮಾಡಿ. ನಿಮಗೆ ಶೋಲ್ಡರ್ನ ಆರ್ಮೋಲ್ ರೌಂಡನ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇವಾಗ 9.5 38 ಎದೆ ಸುತ್ತಳತೆ ಅಂದರೆ ನಾವು 6 ಇಂಚನ್ನ ಇಟ್ಕೋತಾ ಇದ್ವಿ, 6, 6.25ವರೆಗೂ ಇಡ್ಬೋದಾಯಿತು. ಬಟ್ ಇದರಲ್ಲಿ ನಾನು 5.25 ಇಂಚನ್ನ ಇಟ್ಟಿದ್ದೀನಿ. ಜಾಸ್ತಿ ಇಡ್ತು ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಅದಕ್ಕೋಸ್ಕರ. ಫ್ರಂಟ್ ಟಿಪ್ ಬಂದು 6 ಇಂಚಿದೆ, ಅದಕ್ಕೋಸ್ಕರ 6 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫ್ರಂಟಲ್ಲಿ ಯಾವುದೇ ರೀತಿ ಬ್ರಾಡ್ ಅನ್ನೋದನ್ನ ಕೊಡೋವಂಥ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಡೀಪ್ ಜಾಸ್ತಿ ಇಲ್ಲ, ಹಾಗಾಗಿ ಬ್ರಾಡನ್ನು ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡಾದಮೇಲೆ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ಎಷ್ಟಿರುತ್ತೆ ಅನ್ನೋದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಎರಡನ್ನೂ ಕೂಡ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಅರ್ಧ ಇಂಚು ಮೇಲ್ಗಡೆ ಕೊಟ್ಕೊಂಡ್ರೆ ನಿಮಗೆ ಪಟ್ಟಿ ಪೀಸ್ ಅನ್ನೋದು ರೆಡಿ ಆಗುತ್ತೆ. ನೀವು ಅಳತೆ ತಗೊಳ್ಳಿಲ್ಲ ಅಂತಂದರೂ ಕೂಡ ಇದು ಕರೆಕ್ಟ್ ಮೆಜರ್ಮೆಂಟಲ್ಲೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಮಧ್ಯದೊಂದು ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾಕ್ಕೆ ನೀವು ಮಾರ್ಕ್ ಮಾಡಿಕೊಂಡು ಪಟ್ಟಿ ಪೀಸ್ ಯಾವ ರೀತಿ ಬರುತ್ತೆ ಆ ರೀತಿ ಶೇಪಲ್ಲಿ ನೀವು ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದಾದಮೇಲೆ ನಾವು ಫ್ರಂಟ್ ಮತ್ತು ಹಾರ್ಮೋಲ್ಗೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೂ ಕೂಡ ಅಲ್ಲೇ ಬಟ್ಟೆನ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ನಾಚನ್ನ ಹಾಕೋತಾ ಇದ್ದೀನಿ. ನಾನು ಯಾವುದೇ ರೀತಿ ಇದರಲ್ಲಿ ಮಧ್ಯಕ್ಕೆ ಕಟಿಂಗ್ ಮಾಡೋದಿಲ್ಲ, ಹಾಗೇ ಜಾಯಿಂಟ್ ಮಾಡ್ತೀನಿ. ಅದಕ್ಕೋಸ್ಕರ ಒಂದು ನಾಚನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಫ್ರಂಟ್ ಶೇಪ್ನ ಎರಡನ್ನು ಮಾತ್ರ ಇಟ್ಕೊಂಡು ಈ ರೀತಿ ಫ್ರಂಟ್ ಶೇಪ್ ಅನ್ನೋದನ್ನು ತೆಗಿಬೇಕು. ಇವಾಗ ನೋಡಿ, ಫ್ರಂಟಲ್ಲಿ ಮಾತ್ರ ನಾವು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದು ಡಿಸೈನ್ ಇರೋದ್ರಿಂದ ಸ್ವಲ್ಪ ಕಟಿಂಗ್ ಮಾಡೋದು ಹೆಚ್ಚು ಕಡಿಮೆ ಬರ್ತಾಯಿದೆ ಅಷ್ಟೇ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಇವ್ರದ್ದು ಡೀಪ್ ಯಾವ ರೀತಿ ನೋಡಬೇಕು ಅಂತ ತೋರಿಸ್ತೀನಿ ನೋಡಿ. ಈ ಬ್ಲೌಸ್ನ ನಾನು ಯಾವುದೇ ರೀತಿ ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡ್ಕೋತಾ ಇಲ್ಲ. ಸೈಡ್ ಫಿಟ್ಟಿಂಗ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬ್ಲೌಸ್ಗಳನ್ನು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಸೊ ಇದನ್ನು ಸ್ಟಿಚಿಂಗ್ ಮಾಡುವಾಗಲೇ ಸೈಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಅದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸ್ಟಿಚಿಂಗ್ ಮಾಡುವಾಗ ಯಾವ ರೀತಿ ಸೈಡ್ ಫಿಟ್ಟಿಂಗ್ನ ಮಾಡಬೇಕು ಅಂತ ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೀವು ಫಸ್ಟೇ ಮಾರ್ಕ್ ಮಾಡ್ಕೊಳ್ಳೋದ್ಕಿಂತ ಸ್ಟಿಚಿಂಗ್ ಮಾಡಾದಮೇಲೆ ನೀವು ಸೈಡ್ ಫಿಟ್ಟಿಂಗ್ ಮಾಡಿದ್ರೆ ನಿಮಗೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಮೆಜರ್ಮೆಂಟು ಸಿಗುತ್ತೆ. ಆವಾಗ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಆಗೋದಿಲ್ಲ. ಇವಾಗ ನೋಡಿ, ಎಲ್ಲನೂ ಕೂಡ ಫ್ರಂಟು ಮತ್ತು ಬ್ಯಾಕ್ ಮತ್ತು ಸ್ಲೀವ್ಸ್ ಎಲ್ಲನೂ ಕೂಡ ಕರೆಕ್ಟಾಗಿ ಕಟಿಂಗ್ ಮಾಡಾಯಿತು. ಈ ರೀತಿ ಮೆಜರ್ಮೆಂಟಲ್ಲಿ ನೀವು ಬ್ಲೌಸ್ ಕಟಿಂಗ್ ಮಾಡಿದ್ರೆ ನೀವು ಎಷ್ಟು ಬ್ಲೌಸ್ ಬೇಕಾದರೂ ದಿನಕ್ಕೆ ಕಟ್ ಮಾಡ್ಕೋಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.